ಮಳವಳ್ಳಿ ತಾಲೂಕಿನ ಹಲಗೂರು ಹೋಬಳಿ ತೊರೆಕಾಡನಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವ ಆಚರಣೆಯನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಎಸ್ಡಿಎಂಸಿ ಅಧ್ಯಕ್ಷ ಮಹೇಶ್ ಧ್ವಜಾರೋಹಣ ನೆರವೇರಿಸಿದರು. ಮುಖ್ಯ ಶಿಕ್ಷಕಿ ಎನ್ ರೂಪಾ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡುತ್ತಾ, ಈ ದಿನ ಭಾರತ ಸಂವಿಧಾನ ಜಾರಿಗೆ ಬಂದ ದಿನ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದರೂ ಭಾರತ ದೇಶ ಪ್ರತ್ಯೇಕವಾದ ಸಂವಿಧಾನ ಹೊಂದಿರಲಿಲ್ಲ. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಹಲವು ಗಣ್ಯ ನಾಯಕರು ಮತ್ತು ಅಂಬೇಡ್ಕರ್ ಅವರ ಪ್ರಯತ್ನದ ಫಲವಾಗಿ ಸಂವಿಧಾನ ರಚನೆಗೊಂಡು ಜನವರಿ ಇಪ್ಪತ್ತಾರರಂದು ಜಾರಿಗೆ ತರಲಾಯಿತು. ಇದರ ಅನುಸಾರ ಭಾರತ ದೇಶ ಎಲ್ಲ ರಾಜ್ಯಗಳ ಒಕ್ಕೂಟ ಎಂದು ಒಪ್ಪಿಕೊಂಡ ಐತಿಹಾಸಿಕ ದಿನ. ನಾವೆಲ್ಲರೂ ಭಾರತೀಯರು ಒಂದೇ ಎಂಬ ಅಭಿಮತದೊಂದಿಗೆ ಭಾರತ ಏಕತೆಯನ್ನು ಹೊಂದಿದ ದಿನವಾಗಿದೆ ಎಂದರು. ಇದೇ ವೇಳೆ ತೊರೆಕಾಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ತೇಜ್ ಕುಮಾರ್ ಅವರಿಗೆ ಶಾಲಾ ವತಿಯಿಂದ ಸನ್ಮಾನ, ಅಭಿನಂದನೆ ಸಲ್ಲಿಸಲಾಯಿತು. ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ಈ ದಿನ ಭಾರತ ಸಂವಿಧಾನ ಜಾರಿಗೆ ಬಂದ ದಿನ. ಏನಿದು ಸಂವಿಧಾನ ಎಂದರೆ, ಭಾರತವು ಸಾವಿರದ ಒಂಬೈನೂರ ನಲವತ್ತೇಳರಂದು ಸ್ವತಂತ್ರಗೊಂಡರೂ ನಮ್ಮದೇ ಆದ ಪ್ರತ್ಯೇಕ ಸಂವಿಧಾನವನ್ನ ಹೊಂದಿರಲಿಲ್ಲ. ಹಾಗಾಗಿ ಅಂದಿನ ಮಹಾನ್ ನಾಯಕರೆಲ್ಲರ ಶ್ರಮದ ಫಲವಾಗಿ, ಮಹಾನ್ ಶಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರಯತ್ನದ ಫಲವಾಗಿ ಇಂದು ನಾವು ಪ್ರತ್ಯೇಕ ಸಂವಿಧಾನವನ್ನ ನಮ್ಮ ಭಾರತ ದೇಶ ಹೊಂದಿದೆ. ಆ ಒಂದು ಸಂವಿಧಾನವನ್ನ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಜಾರಿಗೆ ತಂದು ಇಡೀ ಭಾರತ ದೇಶ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಾರತೀಯರು, ಭಾರತ ಒಂದ್ ಎಲ್ಲ ರಾಜ್ಯಗಳ ಧ ಒಂದು ಒಕ್ಕೂಟ ಎಂದು ಒಪ್ಪಿಕೊಂಡು ಇಡೀ ಭಾರತೀಯರೆಲ್ಲರೂ ಒಂದಾಗಿ ಒಪ್ಪಿಕೊಂಡಂಥ ಒಂದು ಅದ್ಭುತ ಕ್ಷಣ, ಐತಿಹಾಸಿಕ ಕ್ಷಣ ಜನವರಿ ಇಪ್ಪತ್ತಾರು.
ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಮತ್ತು ಶಿಕ್ಷಕಿಯಾದ ಕಮಲಕ್ಕ, ಅತಿಥಿ ಶಿಕ್ಷಕಿ ಎಂಎಸ್ ಕಾವ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.